ಕಾಶಿ ಜ್ಯೋತಿರ್ಲಿಂಗ ದರ್ಶನ ಪಡೆಯಬೇಕೆಂಬುವವರಿಗೆ ಇಲ್ಲಿದೆ ಸಂತಸದ ಸುದ್ದಿ. ಶಿವಮೊಗ್ಗದಿಂದ ಹೊರಡಲಿರುವ ಕಾಶಿ ಅಯೋಧ್ಯ ಯಾತ್ರೆಯಲ್ಲಿ ಹಿಂದೂ ಸಂಪ್ರದಾಯದ ಪ್ರಮುಖ ಯಾತ್ರಾ ಕೇಂದ್ರವೆಂದು ನಂಬಲಾದ ಕಾಶಿಯ ಜ್ಯೋತಿರ್ಲಿಂಗ ದರ್ಶನ, ಅಯೋಧ್ಯ, ಸೀತಾಮಡಿ, ಗಯಾ ಮತ್ತು ಬುದ್ಧಗಯಾ ಕ್ಷೇತ್ರಗಳಿಗೆ ಭೇಟಿ ನೀಡಲಿದ್ದೇವೆ. ತಿಂಡಿ ಊಟದ ವ್ಯವಸ್ಥೆ ಜೊತೆಗೆ ವಿಶ್ರಾಂತಿ ಪಡೆಯಲು ರೂಮ್ ವ್ಯವಸ್ಥೆ ಕೂಡ ಇರುತ್ತದೆ. ಜೊತೆಗೆ ಈ ಯಾತ್ರೆಯಲ್ಲಿ ಅನುಭವವುಳ್ಳ ಗೈಡ್ಗಳು ಕೂಡ ನಮ್ಮ ಜೊತೆ ಪ್ರಯಾಣಿಸಲಿದ್ದಾರೆ. ನೀವು ಕೂಡ ಈ ತೀರ್ಥಕ್ಷೇತ್ರಗಳ ದರ್ಶನ ಪಡೆಯಬೇಕೆಂದರೆ
ಇಂದೇ ಕರೆ ಮಾಡಿ 9.
ಈಗ ದೆಹಲಿಯ ಹೊರವಲಯದಲ್ಲಿ 14 ತಿಂಗಳ ಕಾಲ ಏನು ಸುದೀರ್ಘವಾದಂಥ ಸಂಯುಕ್ತ ಹೋರಾಟದ 400ಕ್ಕೂ ಹೆಚ್ಚು ಸಂಘಟನೆಗಳು ಒಗ್ಗಟ್ಟಾಗಿ ಒಂದು ಚಳವಳಿ ನಡೆದು 3 ಕೃಷಿ ಕಾಯ್ದೆಗಳನ್ನು ವಾಪಸ್ ಪಡೀಲಿಕ್ಕೆ ಕಾರಣ ಆದಂಥ ಏನು ಒಂದು ಐತಿಹಾಸಿಕ ಚಳವಳಿ ನಡೆದಿತ್ತು. ಅದೇ ರೀತಿ ಇವತ್ತು ದೇವನಹಳ್ಳಿ ಚನ್ನರಾಯಪಟ್ಟಣ ಭೂ ಸ್ವಾಧೀನ ನೋಟಿಫಿಕೇಶನ್ ಕೈ ಬಿಡಬೇಕು ಅಂತಲೂ ಕೂಡ, ಸ್ವಾಧೀನ ಕೈ ಬಿಡಬೇಕು ಅಂತಲೂ ಕೂಡ 1198 ದಿನ ಚನ್ನರಾಯಪಟ್ಟಣದಲ್ಲಿ ಧರಣಿ ಸತ್ಯಾಗ್ರಹ ನಡೆದಿತ್ತು. 13 ಹಳ್ಳಿಯ 1777 ಎಕರೆ ಜಮೀನನ್ನು ಭೂ ಸ್ವಾಧೀನದ ಕೈ ಬಿಡಬೇಕು ಅಂಥೇಳಿ ಅವರೇ ಮಾಡ್ತಾಯಿದ್ರು. ಅಲ್ಲೊಂದು ಭೂ ಸ್ವಾಧೀನ ಹೋರಾಟ ಸಮಿತಿ ಅಂತೇಳಿ ಅವರೇ ಚಳವಳಿ ಮಾಡ್ತಾಯಿದ್ರು, ಅವರೇ ಧರಣಿ ಮಾಡ್ತಾಯಿದ್ರು. ಆದರೆ ಇತ್ತೀಚೆಗೆ ಒಂದು 2-3 ತಿಂಗಳಿಂದ ಈಚೆಗೆ ಸಂಯುಕ್ತ ಹೋರಾಟ ಅದನ್ನು ಕೈಗೆ ತಗೊಂಡ್ವಿ. ಸಂಯುಕ್ತ ಹೋರಾಟ ಕೈಗೆ ತಗೊಂಡಾದಮೇಲೆ ಚನ್ನರಾಯಪಟ್ಟಣದಲ್ಲೂ ಕೂಡ ಮುಂದುವರಿಸಿ ದೇವನಹಳ್ಳಿಯಲ್ಲಿ ಒಂದು ಬೃಹತ್ ಸಭೆ ಮಾಡಿ ಅಲ್ಲಿ ನಮ್ಮನ್ನು ಅರೆಸ್ಟ್ ಮಾಡಿ ಆದಮೇಲೆ ಕೊನೆಗೆ ಫ್ರೀಡಮ್ ಪಾರ್ಕಿಗೆ ಸ್ಥಳಾಂತರ ಆಯಿತು. ಫ್ರೀಡಮ್ ಪಾರ್ಕಿಗೆ ಸ್ಥಳಾಂತರ ಆದಮೇಲೆ ಮುಖ್ಯಮಂತ್ರಿಗಳು 4ನೇ ತಾರೀಕು ಸಭೆ ಮಾಡ್ತೀವಿ ಅಂಥೇಳಿ ಅವರು ಮಾತು ಕೊಟ್ಟ ಮೇಲೆ ಅಲ್ಲಿ ಮಾತುಕತೆ ಆಯಿತು. ಮಾತುಕತೆ ಆದಮೇಲೆ ಮತ್ತೆ ಲೀಗಲ್ ಇದಕ್ಕೆ 15ನೇ ತಾರೀಕು ತನಕ ಟೈಮ್ ತಗೊಂಡ್ರು. ನಾವು ಲೀಗನ್ನ ಅಭಿಪ್ರಾಯ ಕೇಳಬೇಕು ಅಂತೇಳಿ, ಕಾನೂನು ತಜ್ಞನ ಅಭಿಪ್ರಾಯ ಕೇಳಬೇಕು ಅಂಥೇಳಿ ಆ ಹಿನ್ನೆಲೆಯಲ್ಲಿ 15ನೇ ತಾರೀಕು ತನಕ ಕಾಲಾವಕಾಶ ಕೊಟ್ಟಿದ್ವಿ. ಒಟ್ಟು ಈ ಸಲ ಸಂಯುಕ್ತ ಹೋರಾಟದ ಎಲ್ಲ ಸಹಭಾಗಿ ಸಂಘಟನೆಗಳು, ರೈತ ಸಂಘಟನೆಗಳು, ದಲಿತ ಸಂಘಟನೆಗಳು, ಕಾರ್ಮಿಕ ಸಂಘಟನೆಗಳು, ಸಾಹಿತಿಗಳು, ಕಲಾವಿದರು, ನಟರು, ಭಾಳ ವಿಶೇಷವಾಗಿ ಖ್ಯಾತ ವಕೀಲರು, ನಿವೃತ್ತ ನ್ಯಾಯಾಧೀಶರು, ಭಾಳಷ್ಟು ಜನ ಎಲ್ಲರೂ ಕೂಡ ನಮ್ಮ ಫ್ರೀಡಮ್ ಪಾರ್ಕ್ನಲ್ಲಿ ಧರಣಿ ಸತ್ಯಾಗ್ರಹ ನಡೆಯುವಂಥ ಸಂದರ್ಭದಲ್ಲಿ ಬೆಂಬಲ ವ್ಯಕ್ತ ಮಾಡಿದರು. ಎಲ್ಲರೂ ಕೂಡ ಬಂದು ಹೋದರು. ಹಾಗಾಗಿ ಒಂದು ಭಾಳ ಅಭೂತಪೂರ್ವವಾದಂಥ ಒಂದು ಚಳುವಳಿ ಸತ್ಯಾಗ್ರಹ ನಡೀತು. ಆ ಹಿನ್ನೆಲೆಯಲ್ಲಿ ಇವತ್ತು ಕರ್ನಾಟಕ ಸರ್ಕಾರ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅವರೇ ಘೋಷಣೆ ಮಾಡಿದರು, ಇದು ಚಳುವಳಿಯ ಯಶಸ್ಸು. ಇತ್ತೀಚಿನ ದಿನಗಳಲ್ಲಿ ಈ ರೀತಿಯಾದಂಥ ಒಂದು ಚಳುವಳಿಗೆ ಬೆಂಬಲವಾಗ್ತಾ ಆಗಿರ್ತಕ್ಕಂಥದ್ದು ನಾನು ಈಗಲೇ ನೋಡಿದ್ದು. ಫಲವತ್ತಾದ ಭೂಮಿ, ಒಂದು ಕಡೆ ಅಭಿವೃದ್ಧಿ, ಒಂದು ಕಡೆ ಫಲವತ್ತಾದ ಭೂಮಿ. ಆದ್ರೂ ಕೂಡ ಫಲವತ್ತಾದ ಭೂಮಿ ಬೇಕೇ ಬೇಕು ಅಂತ ಹೇಳಿ ನೀವು ಒಂದು ಚಳುವಳಿ ಮಾಡಿದಿರಿ. ಸಂಪೂರ್ಣ 1777 ಎಕರೆ ಏನು ಡೀಪ್ ನೋಟಿಫಿಕೇಷನ್ ಆಗಿತ್ತು, ಫೈನಲ್ ನೋಟಿಫಿಕೇಷನ್ ಆಗಿತ್ತು. ಫೈನಲ್ ನೋಟಿಫಿಕೇಷನ್ ಆಗಿದ್ದನ್ನು ಕೂಡ ನಾವು ಕೈ ಬಿಡ್ತೀವಿ. ಆದರೆ ಒಂದು ಇದನ್ನು ಹೇಳಿದರು, ಯಾರು ಇಷ್ಟಪಟ್ಟು ಕೊಡ್ತಾರೋ ಕೊಡಲಿ ಅಂತ. ನಾವು ಆಯಿತು ಅಂತ ಒಪ್ಕೊಂಡು ತಗೊಳೋದು ತಗೊಳ್ಳಿ ಅಂತ. ಯಾರೂ ಕೊಡೋಕ್ಕೆ ತಯಾರಿಲ್ಲ ಅಲ್ಲಿ. ಸುಮ್ಮನೆ ಅವ್ರು ಏನು ಮಾಡಿದರು ಅಂದರೆ, ಚಳುವಳಿ ಹೊಡೆಯೋಕ್ಕಾಗಿ ಒಂದಷ್ಟು ಜನ ಅಲ್ಲಿ ಕಾಂಗ್ರೆಸ್ ಏಜೆಂಟ್ರು, ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯರು, ಅವರು ಜಮೀನಿದ್ದವರು ಯಾರೂ ಇಲ್ಲ, ಹೋಗಿ ನಾವು ಭೂಮಿ ಕೊಡ್ತೀವಿ ಅಂತ ಹೋಗಿದ್ದರು. ಹಂಗಾಗಿ ಅವರಿಂದ ಏನೂ ಆಗಲಿಲ್ಲ. ಈ ಏನು ಒಂದು ಅಭೂತಪೂರ್ವವಾದಂಥ ಕರ್ನಾಟಕದಲ್ಲಿ ಇತ್ತೀಚಿನ ದಿನಗಳಲ್ಲಿ ಒಂದು ಐತಿಹಾಸಿಕ ಒಂದು ಜಯ ಆಗಿದೆ. ಈ ಜಯವನ್ನು ನಾವು ಇವತ್ತು ಏನು ಪ್ರತಿ ವರ್ಷ ರೈತ ಹೋರಾಟಕ್ಕೆ, ರೈತ ಚಳುವಳಿಗೆ ನಾಂದಿಯಾದಂಥ ನವಲಗುಂದ ನರಗುಂದ ಹೋರಾಟ ಏನಿದೆ, ಅಲ್ಲಿ ಹುತಾತ್ಮರು ಏನಿದ್ದಾರೆ, ಆ ಹುತಾತ್ಮರು ಮತ್ತು ಕರ್ನಾಟಕದ ಚಳುವಳಿಯಲ್ಲಿ ಇಲ್ಲೇ ತನಕ ಭಾಗವಹಿಸಿ ಯಾರ್ಯಾರು ಸರ್ಕಾರದ ಗುಂಡಿಗೆ ಆಹುತಿಯಾಗಿದ್ದಾರೆ, ಹೋರಾಟ ಚಳುವಳಿಯಲ್ಲಿ ಭಾಗಿಯಾಗಿ ನಮ್ಮನ್ನು ಅಗಲಿದ್ದಾರೆ, ಅವರೆಲ್ಲರಿಗೂ ಕೂಡ ಈ ವಿಜಯವನ್ನು ಅರ್ಪಣೆ ಮಾಡಲಿಕ್ಕೆ ಈ ಸಲ ವಿಶೇಷವಾಗಿ ನರಗುಂದದಲ್ಲಿ ನಾವು ಹುತಾತ್ಮ ದಿನಾಚರಣೆಯನ್ನು ಮಾಡ್ತಾ ಇದ್ದೇವೆ.